ಬಿಜೆಪಿಯವರು ತಾವು ಮಾಡಿರೋ ತಪ್ಪನ್ನ ಮುಚ್ಕೊಳಕ್ಕೆ ಇನ್ನೂರ್ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಮಹಾರಾಜ ಗ್ರೌಂಡ್ಗೆ ಜನಗಳು ಕರ್ಕೊ ಬರ್ತಾವ್ರೆ.
ಡೆಂಗು ಹರಡಕ್ಕಿಂತ, ಸೊಳ್ಳೆಗಳು ಹರಡಕ್ಕಿಂತ ಈ ಬಿಜೆಪಿ ಸುಳ್ಳು ಹರಡ್ತಾ ಇದೆ ಜಾಸ್ತಿ.
ಕೊಟ್ಟಿರೋ ಅವರು ಬಿಜೆಪಿಯವರು ಕೊಟ್ಟಿರೋದು. ಕಾಂಗ್ರೆಸ್ ಸರ್ಕಾರ ಇದ್ದಾಗಲಾಗಲಿ ಮುಖ್ಯಮಂತ್ರಿಗಳಿದ್ದಾಗಲೇ ಕೊಟ್ಟಿಲ್ಲ ಅದು.
ರಾಜಶ್ರೀ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಅವರು ಸ್ಥಾಪನೆ ಮಾಡಿದಂತ ಮೂಡ, ಅಂದ್ರೆ ಬಡವರಿಗೆ ಸೂರಿಲ್ಲದವರಿಗೆ ಸೂರು ಕಲ್ಪಿಸಬೇಕು ಅಂತ ಸ್ಥಾಪನೆ ಆದಂತ ಮೂಡಾದಲ್ಲಿ ಬಹುಕೋಟಿ ಹಗರಣದ ಒಂದು ಸದ್ದು ಕೂಡ ಕೇಳಿ ಬಂದಿತ್ತು. ಇನ್ನ ಈ ಒಂದು ಹಗರಣ ಈಗ ರಾಜಕೀಯ ಸ್ವರೂಪವನ್ನು ಕೂಡ ಪಡ್ಕೊಳ್ತಾ ಇದೆ. ನಾನಿವತ್ತು ಮೈಸೂರಿನ ಮೂಡ ಮುಂದೆ ಇದ್ದೇನೆ. ನೀವು ದೃಶ್ಯಗಳು ಕೂಡ ಗಮನಿಸ್ತಾ ಇರ್ಬೋದು. ಬಹಳ ಪ್ರಮುಖವಾಗಿ ಏನು ಈ ಒಂದು ಮೂಡ ಪಕ್ಕದಲ್ಲಿರುವಂತಹ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಏನಿದೆ, ಈ ಒಂದು ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಪಕ್ಕದಲ್ಲೇ ಈಗಾಗಲೇ ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು, ಕಾಂಗ್ರೆಸ್ ಮುಖಂಡರು ಎಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಅಂದ್ರೆ ಏನು ಈ ಒಂದು ಮೂಡ ಹಗರಣ ಕೇಳಿ ಬಂದಿತ್ತು. ಈ ಒಂದು ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿಯಾದಂತಹ ಪಾರ್ವತಿ ಅವರ ಒಂದು ಹೆಸರು ಕೂಡ ಕೇಳಿ ಬಂದಿತ್ತು. ಸೊ ಹೀಗಾಗಿ ಕಾಂಗ್ರೆಸ್ನವರು ಈ ಒಂದು ಈ ಒಂದು ಹಗರಣಕ್ಕೂ ಮತ್ತೆ ಅವರಿಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತ ಒಂದು ಕಡೆ ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡ್ತಾ ಇದ್ರೆ, ಇನ್ನೊಂದೆಡೆ ಮೂಡಾಯಿಂದ ಕೆಲವೇ ಡಿಸ್ಟೆನ್ಸ್ ನಲ್ಲಿರುವಂತಹ ಅಂದ್ರೆ ಮಹಾರಾಜ ಮೈದಾನ ಏನಿದೆ, ಈ ಒಂದು ಮೈದಾನದಲ್ಲೂ ಕೂಡ ಬಿಜೆಪಿಯವರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಈ ಹಗರಣ ರಾಜಕೀಯ ಸ್ವರೂಪ ರಾಜಕೀಯ ಸ್ವರೂಪವನ್ನು ಕೂಡ ಪಡ್ಕೊಳ್ತಾ ಇದೆ. ಈಗ ಹಗರಣ ಹಗರಣವಷ್ಟೇ ಅಲ್ಲ, ಈಗ ರಾಜಕೀಯ ಸ್ವರೂಪವನ್ನು ಕೂಡ ಪಡ್ಕೊಳ್ತಾ ಇದೆ. ಇನ್ನು ಮೈಸೂರಿನ ಈ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೀಬಾರ್ದು. ಈ ಒಂದು ಬಿಜೆಪಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಏನಿವತ್ತು ಮೈಸೂರಿನಲ್ಲಿ ಬೃಹತ್ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ, ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಬಾರ್ದು ಅಂತೇಳಿ ಈಗಾಗಲೇ ಪೊಲೀಸರು ಕೂಡ ಸಾಕಷ್ಟು ಬಿಗಿ ಬಂದೋಬಸ್ತ್ ಕೂಡ ಮಾಡ್ಕೊಂಡಿದ್ದಾರೆ. ಈ ದೃಶ್ಯಗಳು ಕೂಡ ಗಮನಿಸ್ತಾ ಇರ್ಬೋದು. ಸಂಪೂರ್ಣವಾಗಿ ಮೂಡ ಮೂಡಾಗೆ ಹೋಗುವಂತಹ ರಸ್ತೆ ಏನಿದೆ, ಈ ಒಂದು ರಸ್ತೆ ಸಂಪೂರ್ಣವಾಗಿ ಬಂದ್ ಮಾಡಿ ಈ ಒಂದು ಜಾಗದಲ್ಲಿ ಕಾಂಗ್ರೆಸ್ನವರು, ಕಾಂಗ್ರೆಸ್ನ ಎಲ್ಲಾ ಕಾರ್ಯಕರ್ತರು, ಮೈಸೂರಿನ ಗ್ರಾಮಾಂತರ ಆಗಿರ್ಬೋದು, ನಗರ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ತೇಜೋವಧನೆ ಮಾಡಲಿಕ್ಕೆ ಈ ಒಂದು ಪ್ರ ಬಿಜೆಪಿ ಅವರು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಕಾಂಗ್ರೆಸ್ನವರು ಕೂಡ ಅವರದ್ದು ಯಾವುದೇ ಆದಂತ ತಪ್ಪಿಲ್ಲ, ಕಾಂಗ್ರೆಸ್ನವ್ರದ್ದು ಸಿದ್ದರಾಮಯ್ಯನವ್ರದ್ದು ಯಾವುದೇ ಈ ಒಂದು ಹಗರಣದಲ್ಲಿ ಪಾತ್ರ ಇಲ್ಲ. ಬಿಜೆಪಿ ಅವರು ಸುಳ್ಳು ಸುಳ್ಳು ಆರೋಪ ಮಾಡಿ ಸಿದ್ದರಾಮಯ್ಯ ಅವರನ್ನ ತೇಜೋವಧನೆ ಮಾಡಬೇಕು ಅಂತೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಪ್ರತಿಭಟನೆಗೆ ವಿರುದ್ಧವಾಗಿ ಇನ್ನೊಂದು ಪ್ರತಿಭಟನೆ ಮಾಡುವಂತ ಪ್ರಯತ್ನ ಕೂಡ ಕಾಂಗ್ರೆಸ್ ಮಾಡ್ತಾ ಇದೆ. ನೀವು ದೃಶ್ಯಗಳು ಕೂಡ ಗಮನಿಸ್ತಾ ಇರ್ಬೋದು. ಬೆಳಗಿನಲ್ಲೂ ಕೂಡ ಸಾಕಷ್ಟು ಕಾಂಗ್ರೆಸ್ ಕಾರ್ಯಕರ್ತರು ಈ ಒಂದು ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಏನಿದೆ, ಮೂಡಾ ಪಕ್ಕದಲ್ಲಿರುವಂತಹ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸೇರಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇನ್ನ ಕಾರಣ ಇಷ್ಟೇ, ಅಂದ್ರೆ ಏನು ಬಿಜೆಪಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಏನು ಒಂದು ಈ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆಗೆ ಕರೆ ಕೊಟ್ಟಿರು. ಈ ಒಂದು ಪ್ರತಿಭಟನೆಯನ್ನು ವಿರೋಧಿಸಿ ಈಗಾಗಲೇ ಕಾಂಗ್ರೆಸ್ನವರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಂದ್ರೆ ಯಾವುದೇ ರೀತಿಯಾದಂತಹ ಸಿದ್ದರಾಮಯ್ಯ ಅವರ ಪಾತ್ರ ಇಲ್ಲ, ಸಿದ್ದರಾಮಯ್ಯನವರನ್ನ ಈ ಒಂದು ಪ್ರಕರಣದಲ್ಲಿ ಸಿಕ್ ಸಿಲುಕಿಸ್ಬೇಕು ಅಂತೇಳಿ ಈಗಾಗಲೇ ಬಿಜೆಪಿ ಅವರು ಕೂಡ ಪ್ರತಿಭಟನೆ ಮಾಡ್ತಾರೆ. ಸೊ ಹೀಗಾಗಿ ಕಾಂಗ್ರೆಸ್ನವರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರದ ಸಿದ್ದರಾಮಯ್ಯನವರ ಯಾವುದೇ ಪಾತ್ರವಿಲ್ಲ ಅಂತೇಳಿ ಈಗಾಗಲೇ ಕಾಂಗ್ರೆಸ್ನವರು ಕೂಡ ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಕಾಂಗ್ರೆಸ್ನ ಕಾರ್ಯಕರ್ತರನ್ನ ನಾವು ಮಾತಾಡಿಸ್ತೇನೆ. ಏನ್ ಸರ್ ಇದು ಪ್ರತಿಭಟನೆ ಏನಕ್ಕೋಸ್ಕರ?
ಸರ್, ಇವಾಗ ಈ ಪ್ರತಿಭಟನೆ ಏನು ಅಂತ ಹೇಳಿದ್ರೆ, ಮೂಡಾದಲ್ಲಿ ಹಗರಣ ಹಗರಣ ಯಾವ ಅವಧಿಲಾಯ್ತು, ಯಾರು ಮಾಡಿದ್ದು? ಹಾ, ಯಡಿಯೂರಪ್ಪನವ್ರ ಕಾಲದಲ್ಲಿ ನಡೆದಂತ ಹಗರಣ ಇದು. ಕಾಂಗ್ರೆಸ್ ಏನು ಅಂತ ಹೇಳಿದ್ರೆ, ಒಂದು ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಅದನ್ನ ಕೈಗೆ ಕೈಗೆತ್ಕೊಳ್ದೆ ಇರೋದೇ ಒಂದು ಪ್ರಾಬ್ಲಮ್ ಇರೋದು ಇದು. ಇದು ಮೇಜರ್ ಆಗಿ ಹೇಳ್ತೀನಿ ಕೇಳಿ. ಯಡಿಯೂರಪ್ಪನವ್ರ ಕಾಲದಲ್ಲಿ ಯಾರೋ ನಟೇಶ್ ಅಂತ ಒಬ್ಬ ಮೂಡ ಆಯುಕ್ತ ಆಗಿರ್ತಾನೆ. ಆತ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಪಕ್ಷಾತೀತವಾಗಿ ಎಲ್ಲರಿಗೂ ಸೈಟ್ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಸಿ ಎ ಸೈಟ್ಗಳನ್ನ ಮತ್ತೆ ಯಾವ್ಯಾವ ಸೈಟ್ಗಳು ಬರ್ತವೆ ಆ ಸೈಟ್ಗಳನ್ನೆಲ್ಲ ಇವರು ಕಡಿಮೆ ವೆಚ್ಚದಲ್ಲಿರೋದನ್ನ ದೊಡ್ಡ ವೆಚ್ಚದಲ್ಲಿ ಮಾಡ್ಕೊಂಡು ಇದನ್ನ ದುಡ್ಡು ಮಾಡಕ್ ಕೊಟ್ಟಿದಂತ ಹಗರಣ ಅಂತ ಹೇಳಿದ್ರೆ, ಅದು ಮೇಜರ್ ಆಗಿ ಅಧಿಕಾರದಲ್ಲಿದ್ದಂತ ಆಡಳಿತದಂತ ಅಂದಿನ ಆಡಳಿತದಂತ ಬಿಜೆಪಿ ಸರ್ಕಾರ, ಅಧಿಕಾರಿಯಾಗಿದ್ದಂತ ಅಂದಿನ ಅಧಿಕಾರಿ ಮೂಡ ಅಧಿಕಾರಿಯಾದಂತ ನಟೇಶ್, ಇವರು ಇವರೆಲ್ಲ ಸೇರಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ದಿನಕ್ಕೆ ವರ್ಗಾವಣೆ ಆಗ್ತಾರೆ. ಬಿಜೆಪಿ ಅವರು ತಾವು ಮಾಡಿರೋ ತಪ್ಪನ್ನ ಮುಚ್ಕೊಳಕ್ಕೆ ಇನ್ನೂರ್ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಮಹಾರಾಜ ಗ್ರೌಂಡ್ಗೆ ಜನಗಳು ಕರ್ಕೊ ಬರ್ತಾವ್ರೆ. ಇನ್ನೂರ್ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ನೆನ್ನೆ ಎಲ್ಲ ಅಲ್ದಾಡಿದ್ದಾರೆ, ನಾವು ಇನ್ಕ್ಲೂಡಿಂಗ್ ನನ್ನ ವಾರ್ಡಲ್ಲೂ ಕೂಡ ಅಲ್ದಾಡಿದ್ದಾರೆ. ಇನ್ನೂರ್ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ನಾನು ಕರ್ಕೊ ಬರ್ತೀನಿ ಅಂತ. ಆ ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನಾರ ಇದೆಯಾ?
ಬಿಜೆಪಿ ಯಡಿಯೂರಪ್ಪ ಅವರ ಮಗ ವಿಜೇಂದ್ರ ಅವರು ಇವತ್ತು ಈ ರಾಜ್ಯಾಧ್ಯಕ್ಷರಾಗಿದ್ದಾರೆ. ರಾಜ್ಯಾಧ್ಯಕ್ಷರಾಗಿದ್ದಾರೆ ಅಂತ ಏನೋ ಸುಪ್ರೀಂ ಪವರ್ಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ತಮ್ಮ ಹಗರಣ ತಮ್ಮ ಮನೇಲೇ ಬೇಳೆಕಾಳು ಬೇಯಿಸ್ಕೊಳಕ್ ಆಗದೆ ಇರೋವಂಥವ್ರು ಇವತ್ತು ಬಂದು ಕಂಡೋರ್ ಮನೆ ಮಾತಾಡೋದಕ್ಕೆ ಯಾರು ಇವ್ರು? ಯಾರು? ಫಸ್ಟ್ ಆಫ್ ಆಲು ನೀವು ಏನೋ ಎಂ ಪಿ ಎಲೆಕ್ಷನ್ ಗೆದ್ದು ಬಿಟ್ಟಿದ್ದೀರಾ, ಅದು ನಿಮಗೆ ಬಿಗ್ ಬಿಗ್ತಾ ಇದೆ ಅಂತ ಅಂದ್ಕೊಂಡ್ರೆ ಭಾಳ ಭಾಳ ಇದಿದೆ. ನಿಮ್ಮ ನಮ್ಮ ಸೆಂಟ್ರಲಲ್ಲಿ ಹೆಂಗೆ ಬಂತು ಎಲೆಕ್ಷನು, ಅದು ನಿಮಗೆ ಜ್ಞಾಪಕ ಇದೆಯೇನ್ರಿ? ಒನ್ ಟು ಸ್ಟಾರ್ ನಿಮ್ಗೆ ಮೋದಿ ಇಲ್ಲ. ಬಟ್ ಏನು ಅಂದರೆ ಮೂಡಾದಲ್ಲಿ ಯಾವತ್ತೂ ಹಗರಣ ಆಗಿರೋವಂಥದ್ದು ಯಾವುದೂ ಇಲ್ಲ. ಪಾಪ ನಮ್ಮ ಪಾರ್ವತಕ್ಕಂಗೆ ಕುಂಕುಮ ಕೊಟ್ಟಿರೋವಂಥ ಇದನ್ನ ಈಗ ಅವ್ರ ಅಕ್ವೈರ್ ಮೂಡ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಮೂಡ ಅಕ್ವೈರ್ ಮಾಡ್ಕೊಂಡಿರೋದನ್ನ ಈಗ ಅವ್ರು ಇಷ್ಟಪಟ್ಟಿದ್ದಕ್ಕೆ ಕೊಡಬೇಕು. ಸಿಕ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಒಪ್ಪಿಲ್ಲ ಅಂತ ಅಂದಮೇಲೆ ಅವ್ರಿಗೆ ಪಾಪ ಮಾಡಿಕೊಟ್ಟಿದ್ದಾರೆ ಮೂಡಾದವರು. ಅದನ್ನ ಇವ್ರ ಹಗರಣ ನಿಮ್ಮಲ್ಲೇ ಅಷ್ಟೊಂದು ಭ್ರಷ್ಟಾಚಾರ ಇದೆಯಲ್ಲ, ನಿಮ್ಮ ಕಡೆಯವ್ರು ಎಷ್ಟು ಜನ ಇದ್ದಾರೆ ಅರ್ಥ ಮಾಡ್ಕೊಂಡಿದ್ದೀರಾ? ವಿಜೇಂದ್ರ ಅವರೇ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಜನ ಸೇರಿಸಿ ಇಲ್ಲಿ ಟೈಮ್ ಎಲ್ಲ ಮಾಡೋದಲ್ಲ ನೋಡಿ. ಇವತ್ತು ಶುಕ್ರವಾರ, ಆಷಾಢ ಶುಕ್ರವಾರ, ಇವತ್ತು ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು. ಅದನ್ನ ಬಿಟ್ಟು ನಾವು ಇವತ್ತು ನಿಂತಿದ್ದೀವಿ. ನಿಮ್ಮ ಒಂದು ಸುಳ್ಳು ಹೇಳಿಕೆ, ಈಗ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರು ಹೇಳ್ದಂಗೆ ಡೆಂಗು ಹರಡೋಕ್ಕಿಂತ ಸೊಳ್ಳೆಗಳು ಹರಡೋಕ್ಕಿಂತ ಈ ಬಿ ಜೆ ಪಿ ಸುಳ್ಳು ಹರಡ್ತಾ ಇದೆ ಜಾಸ್ತಿ. ಯಾಕೆ ಹೇಳಿ? ಇವ್ರಿಗೆಲ್ಲ ಯಾವತ್ತೂ ನಾವು ಅಯ್ಯೋ ಸತ್ಯ ಹೇಳಿ ಅಭ್ಯಾಸ ಇಲ್ಲ, ಸುಳ್ಳು ಹೇಳ್ಕೊಂಡ್ರೆ ರಾಜಕಾರಣ ಬಂದವರು.
ಬಿ ಜೆ ಪಿಯವರ ಆ, ಕುತಂತ್ರ ಮತ್ತು ಇವ್ರ ತಂತ್ರಗಳು ಇದ್ರಲ್ಲಿ ಗೊತ್ತಾಗುತ್ತೆ. ಯಾಕೆಂದರೆ ಫಿಫ್ಟಿ ಪರ್ಸೆಂಟು ಫಿಫ್ಟಿ ಫಿಫ್ಟಿ ಕೊಟ್ಟಿರ್ತಕ್ಕಂಥ ಆರೋಪ ಇರ್ತಕ್ಕಂಥದ್ದು ಮೂಡ ಮೇಲೆ ಅಲ್ವೇ? ಸೊ ಮೂಡ ಈ ಫಿಫ್ಟಿ ಫಿಫ್ಟಿ ಒಂದು ರೇಷಿಯೋ ಕೊಡಬೇಕು ಅಂತ ಆರ್ಡರ್ ಮಾಡಿದವರು ಯಾರು? ಬಿ ಜೆ ಪಿಯವರು. ಅದು ಆಚರಣೆ ತಂದವರು ಯಾರು? ಬಿ ಜೆ ಪಿಯವರು. ಈ ಕೊಡಲಿಕ್ಕೆ ಪ್ರಾರಂಭ ಮಾಡಿದವರು ಯಾರು? ಬಿ ಜೆ ಪಿಯವರು. ಇವರು ಮಾಡಿ ಸಾರಿ ಈಗ ಅದನ್ನ ಉಪಯೋಗ ದುರುಪಯೋಗ ಆಗಿರೋದಕ್ಕೆ ಅದನ್ನು ವಿಚಾರಣೆ ಮಾಡಲಿಕ್ಕೆ ಒಂದು ಸಮಿತಿ ಮಾಡಿದ್ದಾರೆ. ಆ ಸಮಿತಿಯಲ್ಲಿ ಗೊತ್ತಾಗುತ್ತೆ ಯಾರ್ಯಾರು ದುರುಪಯೋಗ ಮಾಡಿದ್ದಾರೆ, ಎಷ್ಟೆಷ್ಟು ದುರುಪಯೋಗ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಏನೇನು ಶಿಕ್ಷೆ ಆಗಬೇಕು ಅನ್ನೋದು ಸರ್ಕಾರ ಮತ್ತು ಈ ಒಂದು ಸಮಿತಿ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಮೇಲೆ ಸರ್ಕಾರ ತಗೊಳ್ಳುತ್ತೆ. ಸ ಅನಾವಶ್ಯಕವಾಗಿ ಸಿದ್ದರಾಮಯ್ಯ ಸಾಹೇಬರನ್ನ ಇಲ್ಲಿ ಎಳೆದಿರ್ತಕ್ಕಂಥದ್ದು ಏನಂದರೆ, ಇವ್ರಿಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಯಾವುದೇ ಆರೋಪ ಮಾಡಲಿಕ್ಕೆ ಯಾವುದೇ ಇಲ್ಲಿವರೆಗೂ ಒಂದು ಇದಿಲ್ಲ, ವಿಚಾರಗಳಿಲ್ಲ. ಹಾಗಾಗಿ ಅವರು ಶ್ರೀಮತಿಯವ್ರು ಕೊಟ್ಟಿರ್ತಕ್ಕಂಥದ್ದು, ಅವರು ಭೂಮಿ ಕಳ್ಕೊಂಡಿರೋರು ಅವರು, ಇವ್ರು ಭೂಮಿ ಕಳ್ಕೊಂಡಿದ್ದವ್ರಿಗೆ ಕೊಟ್ಟಿರ್ತಕ್ಕಂಥ ಏನು ಇವ್ರು ಫಿಫ್ಟಿ ಪರ್ಸೆಂಟ್ ಅನುಪಾತದಲ್ಲಿ ಇದು ಕೊಡ್ತಾ ಇದ್ದಾರೋ ಅದನ್ನು ಆ ರೀತಿ ಅವ್ರಿಗೂ ಒಬ್ರು ಕೊಟ್ಟಿದ್ದಾರೆ. ಕೊಟ್ಟಿರೋ ಯಾರು? ಬಿ ಜೆ ಪಿಯವರು ಕೊಟ್ಟಿರೋದು. ಕಾಂಗ್ರೆಸ್ ಸರ್ಕಾರ ಇದ್ದಾಗಲಾಗಲಿ ಮುಖ್ಯಮಂತ್ರಿಗಳಿದ್ದಾಗಲೇ ಕೊಟ್ಟಿಲ್ಲ ಅದು. ಸೊ ಇವ್ ಕೊಟ್ಟಿರ್ತಕ್ಕಂಥ ಇವರು ಇವರೇ ಕೊಟ್ಬಿಟ್ಟು ಇವರೇ ಆರೋಪ ಮಾಡಿದ್ರೆ.
ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಆದಂಥ ನಮ್ಮ ಕರ್ನಾಟಕ ರಾಜ್ಯದ, ಅದು ಹಿಂದುಳಿದ ವರ್ಗದಿಂದ ಎರಡನೇ ಬಾರಿ ಸತತವಾಗಿ ಎರಡನೇ ಬಾರಿಗೆ ಯಶಸ್ವಿಯಾಗಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಯಾಗಿ ಈ ರಾಜ್ಯದಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವರನ್ನ ಈ ಬಿಜೆಪಿ ಸರ್ಕಾರ, ಬಿಜೆಪಿ ಪಾರ್ಟಿ ಏನಿದೆ ಈ ಸ್ಟೇಟಲ್ಲಿ ಇರ್ಬೋದು, ಸೆಂಟ್ರಲ್ ಇರ್ಬೋದು, ಅವ್ರು ಇಲ್ಲಿವರೆಗೂ ಒಂದೇ ಒಂದು ಬಿಡುಗಾಸಷ್ಟು ಹಗರಣ ಮಾಡಿದ್ದಾರೆ ಅಂತ ಪ್ರೂವ್ ಮಾಡೋಕ್ಕಾಗಿಲ್ಲ. ಅವ್ರಿಗೆ ಒಂದು ಕಾಂಗ್ರೆಸ್ ಪಕ್ಷದ ವಿರುದ್ಧ ಒಂದು ಪ್ರತಿಭಟನೆ ಮಾಡೋಕ್ಕೆ ಯಾವುದೇ ವಿಷಯಗಳಿಲ್ಲ. ಹಾಗಾಗಿ ನಮ್ಮ ಸಾಹೇಬ್ರದು ಮೂಡಾದಲ್ಲಿ ಅವ್ರದ್ದೇನು ಸೈಟ್ ಇತ್ತು, ಆ ಸೈಟ್ ವಿಚಾರ ತಗೊಂಡು ಇವತ್ತು ಲೀಗಲ್ ಆಗಿದ್ರು ಏನೇ ದಾಖಲಾತಿಗಳು ಇಲ್ಲದೇ ಇದ್ರೂ ಕೂಡ ಈ ಬಿಜೆಪಿಯವರು ಯಾವ ವಿಷಯ ಇಲ್ವಲ್ಲ, ಹಿಂದುಳಿದವರು ಮುಖ್ಯಮಂತ್ರಿ ಆಗಿದಾರಲ್ಲ, ಆ ಒಂದು ವಿಚಾರ ಇಟ್ಕೊಂಡು ಇವತ್ತು ನಮ್ಮ ಸಾಹೇಬ್ರಿಗೆ ಹಾಗೂ ಸಾಹೇಬ್ರ ಮನೆಗೆ ಅವರ ಮಗನ್ಗಾಗಿರ್ಬೋದು ಅಥವಾ ನಮ್ಮ ಅಮ್ಮವ್ರಂತ ಹೇಳ್ತೀವಿ ಸಾಹೇಬ್ರವ್ರ ಮಿಸ್ಸಸ್ನ, ಅವ್ರಿಗೆ ಅವ್ರ ಫ್ಯಾಮಿಲಿ ಅವ್ರಿಗೆ ತೇಜೋವಧೆ ಮಾಡುವಂತ ಕೆಲಸ ಈ ಬಿಜೆಪಿ ಅವ್ರು ಮಾಡ್ತಾ ಇದ್ದಾರೆ.